Rowdy sheeter Shivaprakash alias Biklu Shiva ಕೊಲೆ ಕೇಸ್ ತಲೆ ಮರೆಸಿಕೊಂಡಿರುವಂತಹ ಪ್ರಕರಣದ ಎ ಒನ್ ಜಗ್ಗ ತಮಿಳುನಾಡಿನಲ್ಲಿ ತಲೆ ಮರೆಸಿಕೊಂಡಿದ್ದಾನೆ ಎ ಒನ್ ಜಗ್ಗ. ಮಾಹಿತಿ ತಿಳಿದ್ರು ಬಂಧನ ಮಾಡ್ತಾ ಇಲ್ವಾ ಪೊಲೀಸರು? ಭಾರತಿ ನಗರ ಪೊಲೀಸರ ನಡೆ ಹಿಂದೆ ಹಲವು ಅನುಮಾನ. ಈ ಮಧ್ಯ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಹಾಕಿರುವಂತಹ ಎ ಒನ್ ಜಗ್ಗ ಇವತ್ತು ವಿಚಾರಣೆಗೆ ಬರಲಿರುವಂತಹ ನಿರೀಕ್ಷಣಾ ಜಾಮೀನು ಅರ್ಜಿ. ಜಗ್ಗ ಎ ಒನ್ ಆತ ಎಸ್ಕೇಪ್ ಆಗಿದ್ದಾನೆ, ತಲೆ ಮರೆಸ್ಕೊಂಡಿದ್ದಾನೆ. ಎಲ್ಲಿದ್ದಾನೆ ಅನ್ನೋದ್ರ ಬಗ್ಗೆ ಭಾರತಿ ನಗರ ಪೊಲೀಸರು ತನಿಖೆ ಮಾಡ್ತಿದ್ದಾರಾ ಅನ್ನೋದೇ ಪ್ರಶ್ನೆ. ಅವರ ನಡೆ ಹಲವು ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ತಮಿಳುನಾಡಿನಲ್ಲಿ ಅವಿತುಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದ್ರೂ ಇದೆಯಾ ಅನ್ನೋದು ಕೂಡ ಪ್ರಶ್ನೆ ಇದೆ. ಇದರ ನಡುವೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡು ಕೂತಿದ್ದಾನೆ. ಹಾಗಾಗಿ ಪೊಲೀಸರ ನಡೆಯ ಬಗ್ಗೆ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಎ ಒನ್ ಇಲ್ಲಿವರೆಗೂ ಸಿಕ್ಕಿಲ್ಲ, ಎಸ್ಕೇಪ್ ಆಗಿದ್ದಾನೆ ಯಾಕೆ ಅನ್ನೋದು ಪ್ರಶ್ನೆ. ಪೊಲೀಸರು ಸರಿಯಾಗಿ ತನಿಖೆ ಮಾಡ್ತಾ ಇದ್ದಾರಾ? ಇಲ್ಲಿವರೆಗೂ ಸುಳಿವೇ ಸಿಕ್ಕಿಲ್ಲ ಅಂದ್ರೆ ಹೇಗೆ? ಎರಡು ದಿನ ಕಳೀತು. ಸೊ ಇದೀಗ ಆತ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡ್ಕೊಂಡು ಕೂತಿದ್ದಾನೆ. ಹಾಗಾಗಿ ಈ ಪ್ರಕರಣದಲ್ಲಿ ಒಂದಷ್ಟು ಅನುಮಾನ ಪೊಲೀಸರ ಮೇಲೂ ಕೂಡ ಇದೆ. ಅಂದ್ರೆ ಪೊಲೀಸರ ಮೇಲೆ ಒತ್ತಡ ಹೇರುವಂತ ಕೆಲಸ ಏನಾದ್ರೂ ಆಗ್ತಾ ಇದೆಯಾ ಅನ್ನೋದು ಪ್ರಶ್ನೆ ಆಗ್ತಾ ಇರೋದು. ಇದು ನಾನು ಆಗ್ಲೇ ಹೇಳ್ತಾ ಇದ್ದ ಹಾಗೆ ರಾಜಕೀಯ ವ್ಯಕ್ತಿಯ ಹೆಸರು ಕೇಳಿ ಬಂದಿರೋದು, ಹೈ ಪ್ರೊಫೈಲ್ ಕೇಸ್ ಅನ್ಸ್ತಾ ಅನ್ಸ್ಕೊಳ್ತಾ ಇದೆ. ಹೀಗಿರ್ಬೇಕಾದ್ರೆ ಪೊಲೀಸರ ಮೇಲೆ ಒತ್ತಡ ಹೇರುವಂಥದ್ದೇನಾದ್ರೂ ಆಗಿದ್ಯಾ? ಅದಕ್ಕೆ ತನಿಖೆಯನ್ನ ನಿಧಾನಗತಿಯಲ್ಲಿ ನಡೆಸ್ತಾ ಇದ್ದಾರಾ? ಮಂದಗತಿಯಲ್ಲಿ ಸಾಗುತ್ತಾ ಇದ್ದು ತನಿಖೆ ಕಂಪ್ಲೀಟ್ ಆಗತ್ತಾ? ಈ ಎಲ್ಲ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಇವತ್ತಿನ ಬೆಳವಣಿಗೆನ ಗಮನಿಸಬೇಕಾಗತ್ತೆ. ಎ ಒನ್ಗೆ ಜಾಮೀನು ಸಿಗತ್ತಾ? byrathi basavaraj ಅವರನ್ನ ವಶಕ್ಕೆ ಪಡ್ಕೊಳ್ಬೇಕಾದಂತ ಪರಿಸ್ಥಿತಿ ಎದುರಾಗತ್ತಾ? ಏನು ಎತ್ತ ಅನ್ನೋದು ಕುತೂಹಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಇವತ್ತು byrathi basavaraj ಅವರು ಹನ್ನೊಂದು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗ್ತಾರೆ. ಸೊ ವಶಕ್ಕೆ ಪಡ್ಕೊಳ್ಳುವಂತ ಸಾಧ್ಯತೆ ಏನಾದ್ರೂ ಇದೆಯಾ? ಅಂದ್ರೆ ಆ ಥರದ ಅವಕಾಶ ಇದೆಯಾ?
ಆ, ಖಂಡಿತವಾಗಿ ಅವರ ವಿರುದ್ಧ ಯಾವ್ದಾದ್ರು ಸಾಕ್ಷ್ಯಾಧಾರಗಳು ಸಿಕ್ಕರೆ ಯಾವುದೇ ಮುಲಾಜಿಲ್ಲದೆ ವಶಕ್ಕೆ ಪಡ್ಕೊಳ್ಬಹುದು, ಅವ್ರನ್ನ ಬಂಧನವನ್ನು ಮಾಡಬಹುದು. ಯಾಕೆಂದ್ರೆ ಇಲ್ಲಿ Biklu Shiva ಹತ್ಯೆ ಪ್ರಕರಣದಲ್ಲಿ ಈಗಾಗಲೇ ಅವರು ಆರೋಪಿಯನ್ನಾಗಿ ಎಫ್ I R ಅನ್ನು ದಾಖಲು ಮಾಡಿರುವಂತದ್ದು. ಇದೇ ಕಾರಣಕ್ಕಾಗಿ ಅವರ ವಿರುದ್ಧ ಅಂದ್ರೆ ಎಫ್ I ಆಗಿರುವ ಹಿನ್ನೆಲೆಯಲ್ಲಿ ಅವರ ವಿರುದ್ಧ ಯಾವ್ದಾದ್ರು ಸಾಕ್ಷ್ಯಾಧಾರಗಳು ಸಿಕ್ಕಿದ್ದೇ ಆದಲ್ಲಿ ಸೊ ಅವ್ರನ್ನ ಯಾವುದೇ ಕ್ಷಣದಲ್ಲಿ ಬೇಕಾದ್ರೂ ಬಂಧಿಸಬಹುದು. ಇದೇ ಕಾರಣಕ್ಕಾಗಿ ಅವರು ಕೂಡ ಬಂಧನದ ಭೀತಿಯಲ್ಲಿ ಹೈಕೋರ್ಟ್ ನ ಮೊರೆ ಹೋಗಿರುವಂತದ್ದು, ಎಫ್ I R ಅನ್ನ ರದ್ದು ಮಾಡ್ಬೇಕು ಅಂತ ಹೇಳಿ ಅವರು ಮನವಿಯನ್ನ ಮಾಡ್ಕೊಂಡು ಅಲ್ಲಿ ಹೋಗಿರುವಂತದ್ದು. ಸೊ ಇನ್ನು ಆ ಅರ್ಜಿಯ ವಿಚಾರಣೆ ಕೂಡ ಇದೆ. ಇವತ್ತು ಹನ್ನೊಂದುವರೆ ಸುಮಾರಿಗೆ ಏನು ಎ ಸಿ ಪಿ ಆಗಿರುವಂತಹ ಪ್ರಕಾಶ್ ರಾಥೋಡ್ ಅವರ ಮುಂದೆ ಹಾಜರಾಗ್ತಾರೆ ಅನ್ನೋ ಮಾಹಿತಿ ಇರುವಂತದ್ದು. ಅವ್ರ ಮುಂದೆ ಹಾಜರಾದ ಸಂದರ್ಭದಲ್ಲಿ ಈಗಾಗಲೇ ಏನು ಬಿಕ್ಲು ಶಿವನ ತಾಯಿ ಆರೋಪ ಮಾಡಿರುವಂತೆ ಇವರ ಪಾತ್ರ ಏನಾದ್ರು ಇದ್ರೆ ಅದರ ಜೊತೆಗೆ ಆರೋಪಿ ಪ್ರಮುಖ ಆರೋಪಿ ಇರುವಂತಹ ಜಗ್ಗ ಏನು ತಲೆಮರೆಸ್ಕೊಂಡಿದ್ದಾನೆ ಆತನಿಗೂ ಇರುವಂತಹ ಸಂಪರ್ಕಗಳು ಮತ್ತೆ ಭೂವೇಶಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಇವರು ಆ Biklu Shiva ನ ಹತ್ಯೆಗೆ ಕುಮ್ಮಕ್ಕು ನೀಡಿದ್ರೆ ಒಳಸಂಚನ್ನ ರೂಪದಲ್ಲಿ ಇವರು ಕೂಡ ಭಾಗಿಯಾಗಿದ್ದೇ ಆಗಿದ್ರೆ ಸೊ ಇವರ ವಿರುದ್ಧ ಸಾಕ್ಷ್ಯಾಧಾರಗಳು ಪತ್ತೆ ಇವ್ರನ್ನ ಬಂಧಿಸುವ ಸಾಧ್ಯತೆಗಳಿರುತ್ತೆ. ಒಂದು ವೇಳೆ ಜಗ್ಗ ಮತ್ತು ಬೈರತಿ ಸುರೇ ಬಸವರಾಜ್ ನಡುವೆ ಸಂಪರ್ಕಗಳು ಇರ್ಬೋದು, ಅದಕ್ಕೆ ಕಾರಣಗಳು ಪ್ರಮುಖವಾಗಿರ್ಬೇಕು. ಯಾವ ಕಾರಣಕ್ಕೆ, ಬಿಸ್ನೆಸ್ ಪರ್ಪಸ್, ಪೊಲಿಟಿಕಲ್ ಪರ್ಪಸ್, ಇಲ್ಲ ಬೇರೆ ಯಾವ್ದಾರ ಕಾರಣಕ್ಕೆ, ಇಲ್ಲ ಸ್ಥಳೀಯ ಮತದಾರನ ಕಾರಣಕ್ಕೆ ಅವರಿಬ್ಬರ ನಡುವೆ ಒಂದು ಸಂಬಂಧ ಇಲ್ಲ ಪರಿಚಯ ಇರುವಂತ ಸಾಧ್ಯತೆಗಳು, ಸಂಪರ್ಕಗಳಿರುವ ಸಾಧ್ಯತೆಗಳು ಇರ್ಬೋದು. ಆದ್ರೆ ಈ ಹತ್ಯೆಯಲ್ಲಿ ಬೈರತಿ ಬಸವರಾಜ್ ಅವರ ಕೈವಾಡ ಏನಿದೆ, ಅವ್ರಿಗೂ ಇದಕ್ಕೂ ಏನ್ ಸಂಬಂಧ? ಅವರೇ ಏನಾದ್ರು ಕುಮ್ಮಕ್ಕನ್ನು ನೀಡಿ ಜಗ್ಗನ ಮುಖಾಂತರ ಆತನ ಬಾಬಾ ಇದೆ ಕಿರಣ್ ಮುಖಾಂತರ ಏನಾದ್ರು ಹತ್ಯೆಯನ್ನ ಮಾಡಿಸಿದ್ರ ಅನ್ನೋದು ಇಲ್ಲಿ ಸಾಬೀತಾಗಬೇಕಾಗುತ್ತೆ. ಒಂದ್ ವೇಳೆ ಅದಕ್ಕೇನಾದ್ರು ಪೂರಕವಾದ ಸಾಕ್ಷ್ಯಾಧಾರಗಳು ಪತ್ತೆ ಆಗಿದ್ದೆ ಅಲ್ಲಿ ಮುಲಾಜಿಲ್ಲದೆ byrathi basavaraj ಬಂಧನ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇರುವಂತದ್ದು. ಅದರ ಜೊತೆಗೆ ಇವತ್ತು ವಿಚಾರಣೆಗೆ ಹಾಜರಾದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ byrathi basavaraj ಅವರಿಗೆ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಒಂದಿಷ್ಟು ಪ್ರಶ್ನೆಯನ್ನ ರೆಡಿ ಮಾಡ್ಕೊಂಡಿರುವಂತದ್ದು. ಯಾವುದೇ ಪ್ರಶ್ನೆಯನ್ನು ಕೂಡ ನೀವು ಒಬ್ಬ ಪ್ರಮುಖ ವ್ಯಕ್ತಿ ಹತ್ರ ನೀವು ವಿಚಾರಣೆಯನ್ನ ಮಾಡಬೇಕಂದ್ರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರಗಳು ಕೂಡ ಬೇಕಾಗಿರುತ್ತೆ. ಇದೇ ಕಾರಣಕ್ಕಾಗಿ ಕಳೆದ ಹತ್ತು ವರ್ಷಗಳಿಂದ ಜಗ ಇರ್ಬೋದು, ಕಿರಣ್ ಇರ್ಬೋದು ಮತ್ತು ಬೈರತಿ ಬಸವರಾಜ್ ಏನಿದ್ದಾರೆ ಅವರ ನಡುವೆ ಇರುವಂತಹ ಸಂಪರ್ಕಗಳು ಏನಿದೆ, ಯಾವ್ಯಾವ ವಿಚಾರಕ್ಕೆ ಅವರು ಎಲ್ಲೆಲ್ಲಿ ಭೇಟಿಯಾಗಿದ್ದಾರೆ, ಯಾವ ಫೋನ್ ನಲ್ಲಿ ಮಾತಾಡಿದ್ರೆ, ಎಷ್ಟು ಸಲ ಮಾತಾಡ್ತಾರೆ, ಸೊ ಈ ಬೇರೆ ಬೇರೆ ವ್ಯವಹಾರಗಳನ್ನ ಏನ್ ಮಾಡ್ತಾ ಇದ್ದಾರೆ, ಜಗ್ಗನ ವಿರುದ್ಧ ಕಂಪ್ಲೇಂಟ್ಗಳು ದಾಖಲಾದಾಗ, ಎಫ್ I ಆರ್ ಗಳು ದಾಖಲಾದಾಗ byrathi basavaraj ಅವರು ಯಾರಿಗೆಲ್ಲ ಕರೆ ಮಾಡಿ ಏನಾದ್ರು ಇನ್ಫ್ಲೂಯೆನ್ಸ್ ಗಳನ್ನ ಮಾಡಿದ್ದಾರೆ, ಈ ಬಗ್ಗೆ ಕಳೆದ ಹತ್ತು ವರ್ಷಗಳ ಮಾಹಿತಿಯನ್ನ ಈಗಾಗಲೇ ಹಿರಿಯ ಅಧಿಕಾರಿಗಳು ಕಲೆ ಹಾಕಬೇಕು ಮತ್ತು ಜಗ್ಗನ ವಿರುದ್ಧ ಇರುವಂತಹ ಪ್ರಕರಣಗಳನ್ನ ರೆಡಿ ಮಾಡಿಕೊಂಡು ಪ್ರೊಫೈಲ್ ಅನ್ನ ಸಿದ್ಧಪಡಿಸ್ಲಿಕ್ಕೆ ಹೇಳಿದ್ರು. ಸೊ ತಾಂತ್ರಿಕವಾಗಿ ಕೂಡ ಈ ಬಗ್ಗೆ ಮಾಹಿತಿಗಳನ್ನ ಕಲೆ ಹಾಕಿರುವಂತಹ ಪೊಲೀಸ್ ಅಧಿಕಾರಿಗಳು ಅವೆಲ್ಲವನ್ನು ಮುಂದಿಟ್ಕೊಂಡು ಇವತ್ತು byrathi basavaraj ಅವರಿಗೆ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಅದರ ಜೊತೆಗೆ ಒಂದು ವೇಳೆ ಏನಾದ್ರೂ byrathi basavaraj ಅವರು ಇವತ್ತು ವಿಚಾರಣೆಗೆ ಹಾಜರಾಗದೆ ಹೋದ್ರೆ, ಅಂದ್ರೆ ನ್ಯಾಯಾಲಯದಲ್ಲಿ ಇವತ್ತು ಅರ್ಜಿಯ ವಿಚಾರಣೆಗೆ, ಆ ಅರ್ಜಿಯ ವಿಚಾರಣೆಯ ಬಳಿಕ ಇವರೇನಾದ್ರೂ ಅಂದ್ರೆ ಕೋರ್ಟ್ ನಲ್ಲಿ ಏನಾದ್ರು ರಿಲೀಫ್ ಸಿಗ್ಬೋದಾ ಅನ್ನೋ ಒಂದು ಅಂದಾಜಿನ ಪ್ರಕಾರ ಇವತ್ತು ಬರದೆ ಮತ್ತೆ ಅವರು ಸಮಯಾವಕಾಶವನ್ನು ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಕೂಡ ಇರಬಹುದು.
Okay,
ಆದ್ರೆ ಬಹುತೇಕ ಹನ್ನೊಂದುವರೆಗೆ ಹಾಜರಾಗ್ತಾರೆ ಅಂತ ಮೂಲಗಳ ಮಾಹಿತಿಗಳು ಲಭ್ಯ ಆಗಿರುವಂತದ್ದು. ನೀತಿ.
Thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.